ಕುಡಚಿ ಪಟ್ಟಣದಲ್ಲಿ ಇವ್ಹಿಎಂ ಮಶೀನ್ ಮತದಾನದ ಬಗ್ಗೆ ಜಾಗೃತಿ, ನೋಡಲ್ ಅಧಿಕಾರಿ ಕೋತ್ ಅವರಿಂದ ಪ್ರಾತ್ಯಕ್ಷತೆ. ರಾಯಬಾಗ್ ತಾಲೂಕಿನ ಕುಡಚಿ ಪಟ್ಟಣದ ಅಂಬೇಡ್ಕರ್ ಶಿಕ್ಷಣ ಸಂಸ್ಥೆಯ ಬಿ. ಶಂಕರಾನಂದ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ನೋಡಲ್ ಅಧಿಕಾರಿ ಆರ್.ಬಿ. ಖೋತ್ ವಿದ್ಯಾರ್ಥಿಗಳಿಗೆ ಇವ್ಹಿಎಂ ಮಶೀನ್ ಮೂಲಕ ಮತದಾನ ಚಲಾವಣೆ ಬಗ್ಗೆ ಮಾಹಿತಿ ನೀಡಿದರು. ಮುಂಬರುವ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಹೊಸದಾಗಿ ಮತದಾನ ಮಾಡುವ ಮತದಾರರಿಗೆ ಇವ್ಹಿಎಂ ಮಶೀನ್ ಮೂಲಕ ಯಾವ ರೀತಿ ಮತದಾನ ಮಾಡಬೇಕು, ಏನನ್ನು ಗಮನಿಸಬೇಕು ಎಂಬುದನ್ನು ಲೋಕೋಪಯೋಗಿ ಇಲಾಖೆ ಸಹಾಯಕ ಅಭಿಯಂತರ ಚುನಾವಣೆ ನೋಡಲ್ ಅಧಿಕಾರಿ ಆರ್.ಬಿ. ಖೋತ್ ವಿದ್ಯಾರ್ಥಿಗಳಿಗೆ ಪ್ರಾಯೋಗಿಕವಾಗಿ ಮತದಾನ ಮಾಡುವ ಮೂಲಕ ಮಾಹಿತಿ ನೀಡಿದರು.
ವರ್ಕ್ ಮಾಡ್ತೀನಿ. ಇಲ್ಲಿ ಕುಡ್ಚಿಗೆ 1ರಿಂದ 12 PSಗೆ ನಾನು ಸೆಕ್ಟರ್ ಆಫೀಸರ್ ಅಂತೇಳಿ ಡ್ಯೂಟಿ ಐತಿ. ಮೊನ್ನೆ MLA election ಒಳಗೂ ನಾನು ಕನ್ನಡ ಎಲ್ಲರಿಗೂ ಅರ್ಥ ಆಕೈತಲ್ಲ ಅಂದ್ರೆ ಹಿಂದೆ ಫಸ್ಟ್ ನೀವು ವೋಟ್ ಮಾಡಿರಿ ಈಗೆಲ್ಲ? ಮೊನ್ನೆ MLA ಎಲೆಕ್ಷನ್ದಾಗ ವೋಟ್ ಮಾಡಿರಿ? ಮಾಡಿರಿ. ಒಂದ್ ಅರ್ಧ ಮಂದಿ ಮಾಡಿರ್ಬೇಕು, ಒಂದ್ ಅರ್ಧ ಮಂದಿ ಮಾಡಿರಕ್ಕಿಲ್ಲ. ಫಸ್ಟ್ ಟೈಮ್ ಈ ಸರಿ ನಾಳೆ ಏಪ್ರಿಲ್ ಮೇದೊಳಗೆ ನಡೀತಕ್ಕಂಥ MP ಎಲೆಕ್ಷನ್ಗೆ ನೀವು ಆಲ್ಮೋಸ್ಟ್ ಇದ್ರೊಳಗೆ ಒಂದು 50%ಗಿಂತ ಮೋರ್ ದನ್ 50% ವೋಟ್ ಇದೇ ಸಲ ಫಸ್ಟ್ ಟೈಮ್ ಮಾಡಕತ್ತೀರಿ ಅಂತ ತಿಳ್ಕೊಂಡೇನಿ. ವೋಟಿಂಗ್ ಹೆಂಗ್ ನಡೀತೈತಿ, ಅಲ್ಲಿ ಏನ್ ಒಳಗೆ ಏನೇನ್ ಇರ್ತೈತಿ, ಏನೇನ್ ಮಷಿನ್ ಇರ್ತಾವ ಅಂತೇಳಿ ನಿಮ್ಗೆಲ್ಲ ಸ್ವಲ್ಪ ಕ್ಯೂರಿಯಾಸಿಟಿ ಇರ್ತೈತಿ. ಅದಕ್ಕೆ ನಾನು ಕಾಲೇಜಿಗೆ ಬರೋ ಮೂಲ ಉದ್ದೇಶ ಅಂದ್ರೆ ಅದ. ನಾವು ನಿನ್ನೆ ಅಲ್ಲಿ ಪಂಚಾಯತಿ ಒಳಗ ಮತ್ತ ತಲಾಟೆ ಇರ್ತಾರ, ಹೆಣ್ಮಕ್ಳು ಇರ್ತಾರ, ಅವ್ರಿಗೆ ತಿಳಿತಿರಂಗಿಲ್ಲ ಎಲ್ಲಿ ಹೋಗಿ ಯಾವ ಬಟನ್ ಒತ್ತಬೇಕು ತಿಳಿತಿರಂಗಿಲ್ಲ ಅವ್ರಿಗೆ. ಅದಕ್ಕೆ ನೀವು ಅವ್ರ ಸಂಗಟ ಹೋಗಿರ್ತೀರಿ, ಇಲ್ಲ ಮನ್ಯಾಗ ಹೇಳ್ತೀರಿ. ಅದಕ್ಕೆ ನಿಮ್ಗೆ ಇದ್ರ ಬದಲ ಮಿನಿಮಮ್ ನಾಲೆಜ್, ಭಾಳ ಟೈಮ್ ತಗೊಳಂಗಿಲ್ಲ, ಒಂದು 10 ಬ್ಯಾಲೆಟ್ ಯೂನಿಟ್ ಅಂತ ಕರೀತಾರ. ಇದ್ರೊಳಗೆ ಏನೇನ್ ಇರ್ತದಪ್ಪ ಅಂತಂದ್ರ ಇದು ಟೋಟಲಿ EVM machine ಅಂತ ಕರೀತಾರೆ, ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ ಅಷ್ಟೇ EVM. ಈಗ ಆಲ್ಮೋಸ್ಟ್ ಒಂದು 15 ಇಯರ್ಸ್ ಇಂದ ಎಲ್ಲಾ ವೋಟಿಂಗ್, ಎಲ್ಲಾ ಎಲೆಕ್ಷನ್ಸ್ ಈ ತರ ಮಷಿನ್ ಇಂದಾನೆ ನಡೆಯಕತ್ತಾವ. ಮೊನ್ನೆ MLA ಎಲೆಕ್ಷನ್ಗೂ ಇದೇ ತರ ಮಷಿನ್ಗಳು ಯೂಸ್ ಮಾಡಿ ವೋಟಿಂಗ್ ಎಲೆಕ್ಷನ್ ಮಾಡಿದೀವಿ. ಈ ನೆಕ್ಸ್ಟ್ ಬರ್ತಕ್ಕಂಥ MP election ಕೂಡ ಇದೇ ತರ ವೋಟಿಂಗ್ ಮಷಿನ್ಗಳನ್ನ ಯೂಸ್ ಮಾಡಿ ವೋಟಿಂಗ್ ಮಾಡ್ತೀವಿ. ಇದ್ರ EVM machine ಅಲ್ಲಿ 3 ಯೂನಿಟ್ಗಳು ಬರ್ತವೆ. ಮೊದಲನೇದು ಬ್ಯಾಲೆಟ್ ಯೂನಿಟ್. ಬ್ಯಾಲೆಟ್ ಯೂನಿಟ್ ಏನಪ್ಪಾ ಅಂತಂದ್ರೆ ಈ ತರ ಇರ್ತದ. ಇಲ್ಲಿ ಯಾರ್ಯಾರು ಕಂಟೆಸ್ಟ್ ಮಾಡ್ಯಾರಲ್ಲ ವೋಟ್ ಎಲೆಕ್ಷನ್ಗೆ, ಅಲ್ಲಿ ಅವ್ರದ್ದು ಸೀರಿಯಲ್ ನಂಬರು ಆಮೇಲೆ ಹೆಸರು ಇರ್ತದ. ಇಲ್ಲಿ ಅವ್ರ ಪಕ್ಷದ ಸಿಂಬಲ್ ಇರ್ತದ. ಅವ್ರು ಯಾವ್ದು ಪಾರ್ಟಿನ ನಿಂತಿರ್ತಾರಲ್ಲ ಆ ಪಾರ್ಟಿ ಸಿಂಬಲ್, ಅಥವಾ ಇಂಡಿವಿಜುವಲ್ ಫೈಟ್ ಮಾಡಿದ್ರಂದ್ರೆ ಅವ್ರು ಯಾವ ಅಲರ್ಟ್ ಆಗಿರ್ತದಲ್ಲ ಸಿಂಬಲ್, ಆ ಸಿಂಬಲ್ ಇಲ್ಲಿ ಹಾಕಿರ್ತಾರ. ಆಮೇಲೆ ನೆಕ್ಸ್ಟ್ ಅದ್ರ ಮುಂದೆ ಬ್ಲೂ ಕಲರ್ನಾಗ ಬಟನ್ಸ್ ಇರ್ತಾವ. ಇಲ್ಲಿ ಇದು ಏರೋ ಮಾರ್ಕ್ ರೆಡ್ ಕಲರ್ನಾಗ ಇರ್ತದೆ. ಇದು ಯಾಕೆ ಕೊಟ್ಟಿರ್ತಾರ ಅಂದ್ರೆ ನೀವು ಅವ್ರಿಗೆ ವೋಟ್ ಹಾಕಿದ್ದು ಕನ್ಫರ್ಮೇಶನ್ ಸಲುವಾಗಿ ಇಲ್ಲಿ ಬರ್ತದ. So this is ballot unit. ಇರುತ್ತೆ. ಇದನ್ನ ಎದಕ್ಕೆ ಯೂಸ್ ಮಾಡ್ತಾರಪ್ಪ ಅಂದ್ರ, ಮತದಾರ ಬಂದು ವೋಟ್ ಹಾಕ್ತಾನ, ಯಾರಿಗೆ ವೋಟ್ ಹಾಕ್ಯಾನ ಅವ್ರಿಗೆ ವೋಟ್ ಬಿದ್ದೈತಲ್ಲ ಅಂತೇಳಿ ಕನ್ಫರ್ಮೇಶನ್ ಮಾಡ್ಕೊಳ್ಳೋ ಸಲುವಾಗಿ ಈ ಮಷಿನ್ ಯೂಸ್ ಮಾಡ್ತಾರ. ಇದ್ರೊಳಗೆ ಏನಿರುತ್ತೆ ಅಂದ್ರೆ ಒಳಗೊಂದು ರೋಲರ್ ಇರ್ತತೆ. ಇಲ್ಲಿ ರೋಲರ್ ಇರ್ತದ, ಪೇಪರ್ ಇರ್ತದೆ, ಒಳಗ ಪೇಪರ್ ಹಾಕಿರ್ತೀವಿ ನಾವ್. ಹೆಂಗ ಅದು ವೋಟ್ ಪ್ರೆಸ್ ಮಾಡ್ತೀವಲ್ಲ, ವೋಟ್ ಹಾಕಿದ್ಮೇಲೆ ಅದು ರೋಲ್ ಇದ್ರೊಳಗೆ ಬಂದು ಇಲ್ಲಿ ಡಿಸ್ಪ್ಲೇ ಆಗ್ತದೆ, ಯಾರಿಗೆ ವೋಟ್ ಬರ್ತೈತೆ ಅಂತೇಳಿ ಪ್ರಿಂಟ್ ಆಗಿ ಇಲ್ಲಿ ಡ್ರಾಪ್ ಬಾಕ್ಸ್ ಅಂತ ಇರುತ್ತೆ, ಡ್ರಾಪ್ ಬಾಕ್ಸ್ ಒಳಗೆ ಬೀಳ್ತದೆ ಅದು.
ಒಳಗೆ ಬೀಳತ್ರ ಅದು. ಇದು ಹೇಳ್ತೇನೆ ಒಂದು ನಿಮಿಷ. ಕಂಟ್ರೋಲ್ ಯೂನಿಟ್ ಇದು. ಇದು it acts like a CPU. ಯಾವ ಥರ ಕಂಪ್ಯೂಟರ್ ಸಿಸ್ಟಮ್ ಒಳಗೆ CPU work ಆಗ್ತಲ್ಲ, ಆ ಥರ ಇದು. ಈ ಮೂರು ಮಷಿನ್ ಒಳಗೆ ಆನ್ ಆಫ್ ಬಟನ್ ಇರೋದು ಇದಕ್ಕಷ್ಟೇ. ಇದೊಂದು ಆನ್ ಮಾಡ್ತಂದ್ರೆ ಎಲ್ಲ ಆನ್ ಆಗ್ತದೆ, ಆಫ್ ಮಾಡ್ತಂದ್ರೆ ಎಲ್ಲ ಆಫ್ ಆಗ್ತದೆ. ಅದು ಇದ್ರೊಳಗನೆ ನಾಳೆ ನಾವು ಕೌಂಟಿಂಗ್ ಮಾಡ್ಬೇಕಾದ್ರೆ ರಿಸಲ್ಟ್ ಬಟನ್ ಅಂತ ಇರ್ತದೆ. ಇಲ್ಲಿ ಇದೇ ಮಷಿನ್ ನಾವು ರಿಸಲ್ಟ್ ತೆಗಿಬೇಕು. ವೋಟಿಂಗ್ ದಿನ ಏನ್ ಮಾಡ್ತೀವಪ್ಪ ಅಂದ್ರೆ ಮಷಿನ್ ಎಲ್ಲ ಸೆಟ್ ಮಾಡ್ತೀವಿ ನಾವೆಲ್ಲ. ಬೆಳಿಗ್ಗೆ 5:30ಗೆ ಮಾಡಿರ್ತೀವಿ ಇದನ್ನೆಲ್ಲ. 5:30ಗೆ ಒಂದ್ಸತಿ ಈಗ ನಿಮ್ ಕಡೆಯಿಂದ ವೋಟಿಂಗ್ ಮಾಡಿಸ್ತೇನೆ, ಆ ಥರ ಪೋಲ್ ಮಾಡಿ ಯಾರಿಗೆ ವೋಟ್ ಹಾಕಿರ್ತಾರಲ್ಲ ಆ ವೋಟ್ ಅವ್ರಿಗೆ ಬಿದ್ದೈತೆ ಅನ್ನೋದು ಕನ್ಫರ್ಮ್ ಮಾಡಿ ಒಂದ್ಸತಿ ರಿಸಲ್ಟ್ ತೆಗಿತೀವಿ. ರಿಸಲ್ಟ್ ತೆಗೆದು ಅದು ಅವ್ರು ಎಸ್ ಅಂದ್ಬಳಕ್ ನಾವ್ ಇದನ್ನೆಲ್ಲ ಸೀಲ್ ಮಾಡ್ಬಿಡ್ತೀವಿ. ಈ ಪಾರ್ಟ್ ಎಲ್ಲ ಸೀಲ್ ಮಾಡಿ ಆಕ್ಚುಯಲ್ ಪೋಲಿಂಗ್ ಸ್ಟಾರ್ಟ್ ಮಾಡ್ತೀವಿ. ಇದೆಲ್ಲ ಮಾರ್ನಿಂಗ್ 5:30ಗಿಂತ ಬಿಫೋರ್ ಆಗಿರುತ್ತೆ ಅವತ್ತು. ಇದು ಕ್ಲೋಸ್ ಆಗಿ ರಿಸಲ್ಟ್ ಬರೋ ತನಕ ನೆಕ್ಸ್ಟ್ ವೋಟಿಂಗ್ ತಗೊಳಂಗಿಲ್ಲ. ಪೊಲೀಸ್ ಸ್ಟೇಷನ್ ಇಂದ ತಗೊಂಡು ಹೋದ್ರು ಅಂದ್ರೆ ಆಮೇಲೆ ಎಲ್ಲೇ ಹೋಗಿ ವೋಟ್ ಹಾಕ್ಬೇಕು ಮಾಡ್ಬೇಕು ಆ ತರ ಯಾವ್ದು ಏನೂ ನಡೆಯಂಗಿಲ್ಲ ಇದ್ರೊಳಗೆ. ಪೋಲಿಂಗ್ ಸ್ಟಾರ್ಟ್, ಪೋಲಿಂಗ್ ಎಂಡ್ ಎಲ್ಲ ಡೀಟೇಲ್ಸ್ ಇರುತ್ತೆ.
ಟೈಮಿಂಗ್ ಎಲ್ಲ
ನಾಳೆ ಕೌಂಟಿಂಗ್ ಯೂಸ್ ಮಾಡೋದು ಇದು ಒಂದೇ ಮಷಿನ್, ಯಾವ ಯಾವ ಯೂಸ್ ಆಗಂಗಿಲ್ಲ, ಇದು ಒಂದೇ ಮಷಿನ್. ಸಪೋಸ್ ಇದ್ರೊಳಗೆ ಏನಾರ ಎರರ್ ಬಂತು, ಇಲ್ಲ ಯಾರ ಈಕ್ವಲ್ ವೋಟಿಂಗ್ ಆಯ್ತು ಅಂದ್ರೆ ಚಾಲೆಂಜಿಂಗ್ ಮಾಡಿ ಯಾರ ಕ್ಯಾಂಡಿಡೇಟ್ ಚಾಲೆಂಜ್ ಮಾಡ್ರ ಅವಾಗ ಈ ಸ್ಲಿಪ್ಸ್ ಅನ್ನ ತೆಗೆದು ಅವಾಗ ಕೌಂಟ್ ಮಾಡ್ತೀವಿ. ಇಲ್ಲಿ ತನಕ ಯಾವ ಹಂಗ ಕರ್ನಾಟಕದ ಯಾವ ಆಗಿಲ್ಲ, ವೆರಿ ರೇರ್. ಬಟ್ ಹಂಗ ಚಾಲೆಂಜ್ ಮಾಡಿದ್ರೆ ಅವಾಗ ಏನ್ ಮಾಡಕ್ ಬರಂಗಿಲ್ಲ, ತೆಗಿಬೇಕಾಗ್ತದೆ.
ನಂತರ ಉರ್ದು ಭಾಷೆ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಸುರೇಖಾ ಬೆಳಗಲಿ ವಿವರವಾಗಿ ಮಾಹಿತಿ ನೀಡಿದರು.
उम्मीदवार का नाम और उसका जो चिन्ह दिया जाता है इलेक्शन इसके संदर्भ में, उसे जो चिन्ह दिया रहता है, एक तरफ उसका नाम रहता है उम्मीदवार का और दूसरे तरफ उसकी निशानी रहती है। और उसके बाद क्या हो जाता है, आप यहाँ जो उनके मतदान करने का ये बटन्स रहते हैं, जब वो बटन्स वहाँ ओपन करते हैं बट वोटिंग के लिए, तभी ये ओपन होता है, वरना ओपन नहीं होता। और जहाँ जब ये लाइट यहाँ दिखाई देती है, लाइट दिखाई देने के बाद आप बटन करेंगे तो यहाँ आवाज़ आती है और यहाँ जो आवाज़ आती है और आवाज़ के साथ साथ आप उसके सामने ही खड़े रहते हैं, किसको आप मत डाले हैं उसका ये चित्र आ जाता है। और चित्र आने के बाद जब वो जोर से आवाज़ करके थम जाता है तब कंफर्म हो जाता है कि वो मतदान आपका हो गया और आपकी एक पर्ची वो अंदर गिरी है। लेकिन टोटली काउंटिंग के समय में ये जो मशीन है, तीसरा मशीन, इस मशीन से ही काउंटिंग होता है। और यहाँ होता है, कहते हैं कि बाद में इन्होंने मतदान किया या पहले मतदान किए थे, ये ऐसे कभी नहीं हो सकता। कारण मॉक पोलिंग का जो सिलसिला होता है, यहाँ वो ट्रेनिंग में ही दिया रहता है कि 7 बजे के अंदर जो उम्मीदवार खड़े रहते हैं, उनके एक एक उम्मीदवार के एक एक एजेंट रहते हैं। वो सभी एजेंट वहाँ पहले आ जाते हैं और उनके सम्मुख में ही वो एक
ಈ ಸಂದರ್ಭದಲ್ಲಿ ಕಾಲೇಜಿನ ಪ್ರೊಫೆಸರ್ ಡಾಕ್ಟರ್ ಸುರೇಖಾ ಬೆಳಗ್ಲಿ, ಪ್ರೊಫೆಸರ್ ಶೋಭಾ ಕೊಕಟ್ನೂರ್, ಗ್ರಂಥಪಾಲಕ ನೇಮಿನಾಥ್ ಕವಟ್ಕೊಪ್, ಕಂದಾಯ ಇಲಾಖೆಯ ಸಹಾಯಕ ಸಿಬ್ಬಂದಿ ಶಿವಕುಮಾರ್ ಸನದಿ, ವಿನೋದ್ ನಾಯಿಕ್, ಲಕ್ಷ್ಮಣ್ ಗಸ್ತಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಈಗ ನಿನ್ನೆ ಮಾಡಿದ್ದು ವೋಟಿಂಗು ಪೂರ್ತಿ ಕ್ಲಿಯರ್ ಕ್ಲೋಸ್ ಮಾಡಿ ರಿಸಲ್ಟ್ ತೆಗೆದು ಕ್ಲಿಯರ್ ಮಾಡೀನಿ. ಈಗ ನಿಮ್ಮ ಮುಂದೆನೆ ಒಂದ್ಸತಿ ಮಾಕ್ ಪೋಲ್ ಮಾಡಿಬಿಡೋಣ, ನಿಮಗೆಲ್ಲ ಗೊತ್ತಾಗ್ತೈತೆ ಹೆಂಗೆ ನಡೀತೈತಿ ಏನಂತೇಳಿ. ಡೌಟ್ಸ್ ಏನಾದ್ರು ಕೇಳ್ರಿ, ಡೌಟ್ಸ್ ಕೇಳ್ಬೇಕು. ನಾವು ಹೇಳೋದೇನು ಇರಂಗಿಲ್ಲ, ನೀವು ಎಷ್ಟು ಕೇಳ್ತೀರ ಅಷ್ಟು ನಿಮಗೆ ತಿಳಿತೈತಿ. ಪಾರ್ಟಿ ಕಾ ನಹೀ.
Punch ನ್ಯೂಸ್ಗಾಗಿ ಕುಡ್ಚಿಯಿಂದ ಸಂಜೀವ್ ಬ್ಯಾಕುಡೆ.